ದೋಸೆ.
ಹಾಂ, ಏನು ಮಾಡಕತ್ತಿ?
ದೋಸೆ.
ದೋಸೆ ಮಾಡಕತ್ತಿ. ಏನು ಹಾಕ್ಬೇಕು ಮೊದ್ಲು?
ನಿಮ್ಗೆ ಯಾಕೆ ಬೇಕದು?
ಏನು ಮಾಡಿದೆ ಮೊದ್ಲು?
ಎಣ್ಣೆ ಹಾಕಬೇಕು.
ಹಾಂ, ಸ್ಟೋ ಯಾರ ಆನ್ ಮಾಡ್ಬೇಕು ಮತ್ತೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
Wow, so nice. Bus bus. ಅದು ಎಷ್ಟೊತ್ತು ಹಾಕ್ಬೇಕದು?
ಎರಡು ನಿಮಿಷ ಆದರೆ ಸಾಕು.
ಎರಡು ನಿಮಿಷ ಆದ್ರೆ ಸಾಕಾ? ಚಲೋ ಆಗತ್ತಾ?
ಹ್ಞೂ.
ತಿನ್ಬೋದಾ ನಾನು?
ಹ್ಞೂ.
ಚಲೋ ಟೇಸ್ಟ್ ಆಗಿರ್ತಾನೆ?
ಹ್ಞೂ.
ಸ್ವಲ್ಪ ಪೌಡ್ರ್ ಹಾಕು ಹಂಗಂದ್ರೆ, ಶೇಂಗಾ ಪುಡಿ. ಇದು ಯಾರು ಮಾಡ್ಯಾರ?
ಅಮ್ಮ.
ಅಮ್ಮ ಮನ್ಯಾಗ ಮಾಡಿದ್ದ, ಹೊರಗೆ ತಂದಿದ್ದ?
ಮನೆಯಾಗ ಮಾಡಿದ್ದು.
ಮನ್ಯಾಗ ಮಾಡಿದ್ದಾನ. ಚಲೋ ಆಗತ್ತೆ ಟೇಸ್ಟ್ ಅದು?
ಹ್ಞೂ.
ಸಾಕು ಬಿಡವ. ಓ, ಭಾರಿ ಪರ್ಫೆಕ್ಟ್ ಆಗಿಬಿಟ್ಟು ಬಿಡವ್ವ. ಆವಾ ವಾ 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 ರದ್ದೆ. ಹಾಂ, ಖುಷಿ ಆಗತ್ತೇನ?
ಹ್ಞೂ.
ಹಾಂ, ಹೆಂಗೆ ಖುಷಿ ಆಗತ್ತೆ?
ತುಂಬ ಖುಷಿ ಆಗ್ತಾಯಿದೆ.
ತುಂಬ ಖುಷಿ ಆಗ್ತದೆ. ಈಗ ಅದು ಯಾರು ನೀನು ತಿಂತೀಯಾ, ಯಾರು ತಿಂತಾರ?
ನೀವು ತಿನ್ನಬೇಕು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಯಾರು ನೀನು ತಿಂತೀಯಾ, ಯಾರು ತಿಂತಾರ?
ನೀವು ತಿನ್ನಬೇಕು.
ನಾನು ತಿನ್ಬೇಕಾ? ದೇವ. Wow, so nice Veer. ಭಾರಿ ಚಂದ ಇಟ್ಟು ಬಿಡಪ್ಪ ತಾಟ. ಹಾಂ, ಭಾರಿ ಮಗ ವೀರ್. ಮೆಲ್ಲ ಕಿಡು, ಇಲ್ಲಿ ವಿಡಿಯೋ ಮಾಡಕತ್ತಾಳ ನಿಮ್ಮ ತಂಗಿ ನೋಡಿ, ಕಷ್ಟಪಟ್ಟು ದ್ವಾಸೆ ಹಾಕತ್ತಾಳ. Wow, so nice. Vruddhi Badi ಬಾರಿ ಕರ್ಬೇ ಉದ್ದು ಬುಸ್ ಬುಸ್ ಕೂತ್ ಸೈ ಅಮ್ಮ ತಡೆಯಂಗಿ ಅವ್ವ. ಚಟ್ನಿ ಯಾರು ಮಾಡ್ಯಾರ?
ಅಮ್ಮ.
ಅಮ್ಮ ಮಾಡ್ಯಾರ. ಚಲೋ ಐತೆ, ತಿಂದ್ಯಾ ನೀನು?
ಹ್ಞೂ.
ನೈ ನೈ ಇಲ್ಲ,
ಇಲ್ಲ.
ಸ್ಕೂಲಿಗೆ ಲೇಟ್ ಆಗೈತೆ, ಕೇಳವಳು.